ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮಂಡ್ಯದಲ್ಲಿ ಧ್ರುವ ಸರ್ಜಾ ಅಭಿನಯದ ಮಾರ್ಟಿನ್ ಚಿತ್ರದ ಪೋಸ್ಟರ್ ಬಿಡುಗಡೆ ಹಾಗೂ ಅಕ್ಟೋಬರ್ 11ರಂದು ವಿಶ್ವಾದ್ಯಂತ ತೆರೆ ಕಾಣಲಿರುವ ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಅಭಿನಯದ ಮಾರ್ಟಿನ್ ಚಿತ್ರದ ಪೋಸ್ಟರ್ ಅನ್ನು ಜೆಡಿಎಸ್ ಮುಖಂಡರಾದ BR Suresh ರವರು ಬಿಡುಗಡೆಗೊಳಿಸಿದರು. ಚಿತ್ರವು 100 ದಿನ ಪೂರೈಸಲಿ ಎಂದು ಶುಭ ಕೋರಿದರು. ನಂತರ ಹೋಟೆಲ್ ಉದ್ಯಮಿ ಮಾಲೀಕರಾದಂಥ ಸಂದೀಪ್ ರವರು ಮಾತನಾಡಿ, ಮಾರ್ಟಿನ್ ಚಲನಚಿತ್ರಕ್ಕೆ ಶುಭವಾಗಲಿ, ನಮ್ಮ ಮಂಡ್ಯ ಜಿಲ್ಲಾದ್ಯಂತ ಎಲ್ಲ ಮುಖಂಡರು ಯುವಕರು ಸೇರಿ ಇಂದು ಆಟೋ ಮೆರವಣಿಗೆ ಮುಖಾಂತರ ಪೋಸ್ಟರ್ ಅಂಟಿಸುವುದರ ಮೂಲಕ ಚಾಲನೆ ನೀಡಿದ್ದೇವೆ, ಪೋಸ್ಟರ್ ಬಿಡುಗಡೆಗೊಳಿಸಿದ್ದೇವೆ ಎಂದು ಮಾಹಿತಿ ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಜೆಡಿಎಸ್ ಮುಖಂಡರಾದಂತಹ ಸಂದೀಪ್, ಸೂನ್ಗಳಿ ವರದೇಶ್, ಅಭಿಷೇಕ್, ಅವಿನಾಶ್ ಸೇರಿದಂತೆ ಇನ್ನಿತರರು ಉಪಸ್ಥಿತರು. ವರದಿ DIAMOND Kannada TV Mandya. ನಂತರ ಭಾಳ ವಿಶೇಷವಾಗಿ ಆಟೋದವರು ಮೆರವಣಿಗೆ ಮುಖಾಂತರ ಮಾರ್ಟಿನ್ ಚಲನಚಿತ್ರವನ್ನು ಪ್ರಮೋಷನ್ ಮಾಡುವುದರ ಮುಖಾಂತರ ಮಂಡ್ಯದ VV ನಗರ ಕಲ್ಲಂಡ್ಲಿ ಅಲ್ಲಿರ್ತಕ್ಕಂತಹ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂಭಾಗ ಪ್ರಾರಂಭವಾಗಿ ಮೆರವಣಿಗೆ ನಗರದ ಸುತ್ತಮುತ್ತಲಿರುವಂತಹ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ಮುಖಾಂತರ ಆಟೋದಲ್ಲಿ ಮಾರ್ಟಿನ್ ಪೋಸ್ಟರ್ ಅಂಟಿಸುವುದರ ಮುಖಾಂತರ ಚಾಲನೆ ದೊರಕಿಸಲಾಯಿತು.
ನಮ್ಮ ಮಂಡ್ಯ ನಿರ್ದೇಶಕರಾದಂಥ ಎ.ಪಿ. ಅರ್ಜುನ್ ಅವರು ಮಾರ್ಟಿನ್ ಚಿತ್ರವನ್ನು ನಿರ್ಮಿಸಿದ್ದಾರೆ. ಮಾರ್ಟಿನ್ ಚಿತ್ರವು 100 ಡೇಸ್ ಆಗಲಿ ಅಂತ ಆಚರಿಸ್ತಾ ಇದ್ದೀವಿ. ಒಳ್ಳೇದಾಗಲಿ.
ಜೈ ಆಂಜನೇಯ.
ಆದಂಥ ಶ್ರೀಯುತ ಎ.ಪಿ. ಅರ್ಜುನ್ ರವರು ನಿರ್ದೇಶಿಸಿರ್ತಕ್ಕಂಥ ಮಾರ್ಟಿನ್ ಚಿತ್ರ, ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಅಭಿನಯದ ಮಾರ್ಟಿನ್ ಚಿತ್ರ 13 ಭಾಷೆಗಳಲ್ಲಿ ವರ್ಲ್ಡ್ ವೈಡ್ ರಿಲೀಸ್ ಆಗ್ತಾ ಇದೆ. ಹಾಗಾಗಿ ಧ್ರುವ ಸರ್ಜಾ ಅಭಿಮಾನಿಗಳು, ಕನ್ನಡ ಸಿನಿ ಪ್ರೇಕ್ಷಕರು ಥಿಯೇಟರ್ನಲ್ಲಿ ಹೋಗಿ ಮಾರ್ಟಿನ್ ಸಿನಿಮಾವನ್ನು ನೋಡಿ ಆ ಚಿತ್ರಕ್ಕೆ ಒಳ್ಳೆಯದಾಗಲಿ ಅಂತ ಹಾರೈಸ್ತಾ, ನಾವೆಲ್ಲರೂ ಸೇರಿ ಈಗ ನಮ್ಮ ಆಟೋ ಚಾಲಕರೆಲ್ಲ ಸೇರಿ ಆ ಪ್ರಮೋಷನ್ ಪ್ರಯುಕ್ತ ಒಂದು ಪೋಸ್ಟರ್ನ ಬಿಡುಗಡೆ ಮಾಡಿದ್ದಾರೆ. ಎಲ್ರಿಗೂ ಒಳ್ಳೆಯದಾಗಲಿ, ಚಿತ್ರಕ್ಕೆ ಒಳ್ಳೆಯದಾಗಲಿ, ಆ ಚಿತ್ರ ಯಶಸ್ವಿಯಾಗಿ 100 ದಿನ ಓಡಲಿ ಅಂತ ಕೇಳ್ತಾ ಚಿತ್ರಕ್ಕೆ ಒಳ್ಳೆಯದಾಗಲಿ ಅಂತ ಶುಭವನ್ನು ಹಾರೈಸ್ತೀವಿ.
ಎ.ಪಿ. ಅರ್ಜುನ್ ನಿರ್ದೇಶನದಲ್ಲಿ ಧ್ರುವ ಸರ್ಜಾರು ಹೀರೋ ಆಗಿ ಆಕ್ಟ್ ಮಾಡಿರುವಂಥ movie Martin movie cinema release ಆಗ್ತಿದೆ. ಅದೇ ಒಂದು ಕಾರ್ಯಕ್ರಮವಾಗಿ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ನಮ್ಮ ಆಟೋ ಚಾಲಕರ ಸಂಘ ಹಾಗೂ ನಮ್ಮ ಮನ್ಮೂಲ ನಿರ್ದೇಶಕರು ತಮ್ಮನಾದ ನಮ್ಮ ರಾಮಚಂದ್ರ, ತಮ್ಮ ಸುರೇಶ್ ಅಣ್ಣನವರು ಹಾಗೂ ನಮ್ಮ ಇಲ್ಲಿ ಸ್ಥಳೀಯ ಮುಖಂಡರುಗಳು ಸಂದೀಪು, ಹೇಮಂತ್ ಮತ್ತೆ ಇನ್ನೂ ಅನೇಕ ನಾಯಕರುಗಳು ಎಲ್ಲ ಸೇರಿ ನಮ್ಮ ಆಟೋ ಚಾಲಕರ ಜೊತೆ ಈ ಒಂದು ಪೋಸ್ಟನ್ನು ಬಿಡುಗಡೆ ಮಾಡ್ತಾರೆ. ಈ ಚಿತ್ರವು ಶತಮಾನೋತ್ಸವ ಆಚರಿಸಲಿ ಅಂತ ಕೇಳಿ ಮತ್ತೆ ಎಲ್ಲರೂ ಥಿಯೇಟ್ರಲ್ಲಿ ಹೋಗಿ ದಯವಿಟ್ಟು ಈ ಚಿತ್ರವನ್ನು ವೀಕ್ಷಿಸಿ ಅಂತ ಕೇಳಿಕೊಳ್ಳುತ್ತೀನಿ. ಈ ಚಿತ್ರ ಯಶಸ್ವಿ ಆಗಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಜೈ ಹಿಂದ್, ಜೈ.